ಕವಲ್ಗುಡ್ಡದಲ್ಲಿ ಡಿಜಿಟಲ್ ಗ್ರಂಥಾಲಯ ಉದ್ಘಾಟನೆ. ಮಕ್ಕಳ ಶಿಕ್ಷಣದ ಜೊತೆಗೆ ಒಳ್ಳೆಯ ಸಂಸ್ಕಾರ ನೀಡಿ: ಗುರುಸಿದ್ದೇಶ್ವರ ಶ್ರೀಗಳ ಅಭಿಮತ. ತಂದೆ ತಾಯಂದಿರು ತಮ್ಮ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸದ ಜೊತೆಗೆ ಸಮಾಜದಲ್ಲಿ ಒಳ್ಳೆಯ ಸಂಸ್ಕಾರ ನೀಡಬೇಕು. ಅಂದಾಗ ಮಾತ್ರ ಸಮಾಜ ಸುಧಾರಣೆಯಾಗಲು ಸಾಧ್ಯವೆಂದು ಮುತ್ತೂರ ರಾಚೋಟೇಶ್ವರ ಮಠದ ಗುರುಸಿದ್ದೇಶ್ವರ ಶ್ರೀಗಳು ಪಾಲಕರಿಗೆ ಕಿವಿಮಾತು ಹೇಳಿದ್ದಾರೆ. ಅವರು ರವಿವಾರ ದಿನಾಂಕ 21ರಂದು ತಾಲೂಕಿನ ಕವಲಗುಡ್ಡ ಗ್ರಾಮದ ಸಿದ್ಧಶ್ರೀ ಕರಿಯೋಗಿ ಸಿದ್ಧ ಆಶ್ರಮದಲ್ಲಿ ಗುರುಪೂರ್ಣಿಮಾ ಹಾಗೂ ಬಡ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ನಿರ್ಮಿಸಲಾದ ಡಿಜಿಟಲ್ ಗ್ರಂಥಾಲಯ ಉದ್ಘಾಟಿಸಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡುತ್ತಿದ್ದರು. ಮಠ ಮಂದಿರ ಕಟ್ಟುವುದು ದೊಡ್ಡದಲ್ಲ, ಮಠದಲ್ಲಿನ ಗುರುವಿನಿಂದ ಆ ಭಾಗದ ಎಷ್ಟು ಜನರು ಸುಧಾರಣೆ ಆಗಿದ್ದಾರೆ ಎನ್ನುವುದು ಮುಖ್ಯವಾಗುತ್ತದೆ. ಭಕ್ತರು ನೀಡುವ ದೇಣಿಗೆ ಹಣದಿಂದ ಈ ಭಾಗದ ಬಡ ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸಲು ಅನುಕೂಲ ಆಗುವ ಉದ್ದೇಶದಿಂದ ತಮ್ಮ ಮಠದ ಜಾಗದಲ್ಲಿ ಗ್ರಂಥಾಲಯ ನಿರ್ಮಾಣ ಮಾಡಿರುವ ಅಮರೇಶ್ವರ ಮಹಾರಾಜರ ಕಾರ್ಯ ನಿಜಕ್ಕೂ ಶ್ಲಾಘನೀಯ. ಅವರು ಶಿಕ್ಷಣಕ್ಕೆ ನೀಡುತ್ತಿರುವ ಕೊಡುಗೆ ಅಪಾರವಾಗಿದೆ ಎಂದರು.
ಮಾಡಿದ್ರೆ ನಾವು ಮ್ಯಾಕ ಹೊಕ್ಕಿ ಆ ಸಂಘ ಬಿಡಬೇಕಾಗಿದೆ ಮೊದಲು. ನಾವು ಚೀಟಿ ಸಂಘ ಮಾಡಿ ಈ ಜೀವನವನ್ನು ಪೂರ್ಣ ಮ್ಯಾಕ ತಗೊಂಡು ಹೊಂಟಿವಿ. ಆದ್ರೆ ಗುರುವಿನ ಸಂಘವನ್ನ ನೀವು ಏನಾದ್ರೂ ಮಾಡಿದ್ರಿ ಅಂದ್ರ ನೀವು ಮ್ಯಾಕ್ ಹೋದ್ರ ಸುತ್ತಕ್ಕೆ ನಿಮ್ ಹೆಸರು ಅಜರಾಮಜರವಾಗಿ ಇಲ್ಲಿ ಉಳಿಲಿಕ್ಕೆ ಸಾಧ್ಯದ. ಅಂತವ್ರ ಸಂಘ ಮಾಡ್ಬೇಕಾಗಿದೆ. ಇದು ಗುರುವಿನೊಳಗಿರ್ತಕ್ಕಂತಹ ತಾಕತ್ತದ. ಗುರುವಿನೊಳಗೆ ಎಷ್ಟು ತಾಕತ್ತದ ಅರಿಬೇಕಾಗ್ತದ ಅಂತ ಹೇಳ್ತಾರೆ ಋಷಿಗಳು. ಸಪ್ತ ಸಾಗರಗಳನ್ನೆಲ್ಲ ಸೇರಿಸಿ ಭೂಮಂಡಲವನ್ನೇ ಹಾಳೆಯನ್ನಾಗಿ ಮಾಡಿ ಗುರುವಿನ ಇತಿಹಾಸ, ಗುರುವಿನ ಬಗ್ಗೆ ಬರಿತ ಕೂತ್ರ ಅಂದ್ರೆ ಸಾಲಲಿಲ್ಲ ಅಂತ, ಜಾಗಾನ ಸಾಲಂಗಿಲ್ಲ ಅಂತ ನೋಡ್ರಿ. ಸಪ್ತ ಸಾಗರಗಳನ್ನ ಇಂಕ್ ಮಾಡ್ಕೊಂಡ್ರಂತವ್ರು ಗುರುವಿನ ಬಗ್ಗೆ ಬರೀಲಿಕ್ಕೆ. ಸಪ್ತ ಸಾಗರಗಳನ್ನು ಪೆನ್ ಮಾಡ್ಕೊಂಡು ಬರೀಲಿಕ್ಕೆ ಈ ಭೂಮಿ ಎಲ್ಲಿ ತಕ ಐತೆ, ಆ ಭೂಮಿಯನ್ನ ಹಾಳೆ ಮಾಡ್ಕೊಂಡು ಬರೆದು ಗುರುವಿನ ಬಗ್ಗೆ ಮಾತುಗಳು ಮುಗಿಲಿಲ್ಲ, ಗುರುವಿನ ಬಗ್ಗೆ ವರ್ಣನೆ ಮುಗಿಲಿಲ್ಲ ಅಂದ್ರ ಗುರು ನಿಲ್ಲಕದಿಲ್ಲ ಅಂತ ಹೇಳ್ತಾರೆ. ಅದಕ್ಕ ಎಲ್ಲ ನಮ್ಮ ಭಾರವನ್ನು ಗುರುವಿನ ಮ್ಯಾಗ ಹಾಕ್ಬೇಕು, ಗುರುವನ್ನ ನಂಬಬೇಕು. ಮಠಕ್ಕೆ ಬಂದ ತಕ್ಷಣ ಗುರುಗಳ ಮ್ಯಾಗ ಮೊದಲು ಬಹಳ ಭಕ್ತಿ ಇರ್ಬೇಕು. ಕೇಳ್ತಾರೆ, ಗುರು ನಮಗೇನು ಕೊಟ್ಟಾನ, ಏನ್ ಕೊಟ್ಟಾನ ಗುರು ಅಂತ. ಏನ್ ಕೊಟ್ಟಿಲ್ಲ ಗುರು ನಿಮಗೆ ಅದನ್ನ ಹೇಳಿ ನೋಡು. ಗುರು ತೆಕ್ ಬಂದ್ರ ನಿಮ್ಮ ಮನಸ್ಸಿನಾಗ ಏನದ, ಗುರುಗಳ ತೆಕ್ ಹೋದೆ ಹೋಗ್ ಗುರುಗಳ ನಾ ನಾಳೆ ಹೊಲ ತಗೊಳೋದನ್ರಿ, ಅದು ಗುರುಗಳ ತೆಕ್ ಹೋದ್ರೆ ಒಳ್ಳೇದಾಗ್ತದ ಒಳ್ಳೇದಾಗ್ತದ. ಯಾವ್ದಕ್ಕೆ ನೀವು ಗುರುಗಳ ತೆಕ್ ಒಳ್ಳೇದಾಗಕ್ ಬರ್ತೀರಿ? ಮದುವೆ ಆಗ್ಬೇಕು, ಮನಿ ತಗೋಬೇಕು, ಹೊಲ ತಗೋಬೇಕು, ಬಹಳ ರೊಕ್ಕ ಬರಬೇಕು, ಇದಕ್ಕೆ ಗುರುಗಳ ತೆಕ್ ಬರ್ತೀರಿ, ಆಶೀರ್ವಾದ ಮಾಡ್ಕೋತೀರಿ, ಹೋಗ್ತೀರಿ. ಇದೆಲ್ಲವೂ ನಿಮ್ಮ ಜೊತೆಗೆ ಇರ್ಲಿಕ್ಕೆ ಸಾಧ್ಯದೇನು ಇರೋದಿಲ್ಲ. ಇದೆಲ್ಲವೂ ಒಂದು ದಿವಸ ಹೋಗೋದದ. ಆದ್ರ ಗುರುಗಳ ತೆಕ್ ಬಂದ ಗುರುಗಳ ನನಗೆ ಜ್ಞಾನಾರ್ಜನೆಯನ್ನ ಉಣಬಡಿಸ್ರಿ ಅಂತಕ್ಕಂತಹ ಭಾವ ಇಟ್ಕೊಂಡು ಗುರುಗಳ ತೆಕ್ ಬಂದ್ರೆ ಅಂದ್ರೆ ಅದು ಕೊನೆಯ ತನಕ ಶಾಶ್ವತವಾಗಿ ಉಳಿಲಿಕ್ಕೆ ಸಾಧ್ಯದ. ಹಾಗಾಗಿ ನಾವು ಗುರುವಿನತ್ತ ಬರಬೇಕು ಅಂದ್ರೆ ಯಾವ ಮನಸ್ಸಿನಿಂದ ಬರಬೇಕಪ್ಪ?
ಶುದ್ಧ ಅಂತಃಕರಣ ಭಾವದಿಂದ ಬಂದು ಗುರುವಿಗೆ ನಾವು ದೀರ್ಘದಂಡ ನಮಸ್ಕಾರ ಹಾಕಿ ಗುರುವಿಗೆ ಶರಣಾಗತ್ತೀವಿ. ಆದಿವಿ ಅಂದ್ರೆ ಹೆಂಗ ಗುರು ಎತ್ಕೋತಾನ, ಹಾದ್ಯಾಗ ಬಿದ್ದಿರೋ ಬಡಗಿ ಹೆಂಗ ನಾವು ಬಗ್ಗಿ ಎತ್ಕೊಂಡು ನಮ್ಮ ಜೊತೆಗೆ ಇಟ್ಕೊಳ್ತೀವೋ ಹಂಗ ಗುರುವಿಗೆ ನೀವು ಶರಣಾಗತ ದೀರ್ಘದಂಡವಾಗಿ ಶರಣಾಗತರ ಆದ್ರಿ ಅಂದ್ರೆ ಗುರು ಇದು ನನಗೆ ಬೇಕಾಗಿದೆ, ಇದು ನನ್ನ ಬಡಿಗೆ ಅದ, ಇದು ನನ್ನ ಜೊತೆಗೆ ಇರ್ಲಿ ಅಂತೇಳಿ ಎತ್ತಿ ನಿಮ್ಮನ್ನ ಜೊತೆಯಲ್ಲಿ ಇಟ್ಕೊಂಡು ನಿಮ್ಮನ್ನ ಮುಕ್ತಿಯ ಮಾರ್ಗಕ್ಕೆ ಕರ್ಕೊಂಡು ಹೋಗ್ತಾರೆ. ಎಲ್ಲರೂ ಏನೇನೋ ಕೊಡ್ಬೋದು, ಆದ್ರೆ ಕೊಟ್ಟದೆಲ್ಲ ಹೋಗ್ತದೆ. ಆದ್ರೆ ಗುರು ನಮಗೆ ಏನು ಕೊಡ್ತಾನಪ್ಪ ಅಂದ್ರೆ ಜೀವನ್ಮುಕ್ತರ ಆಗ್ತಕ್ಕಂತಹ ಮುಕ್ತಿ ಮಾರ್ಗವನ್ನು ತೋರಿಸ್ತಕ್ಕಂಥವನು ಗುರು ಮಾತ್ರ ಇರ್ಲಿಕ್ಕೆ ಸಾಧ್ಯದ. ಅದಕ್ಕೆ ಗುರುವನ್ನ ಎಲ್ಲ ದೇವರಿಗೂ ಹೋಲಿಸ್ಕೊಂಡ್ರು. ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ ಮಹೇಶ್ವರ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಅಮರೇಶ್ವರ ಮಹಾರಾಜರು ವಹಿಸಿದ್ದರು. ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ವಿಜಯಪುರ ಡಿವೈಎಸ್ಪಿ ಧೂಳಪ್ಪ ಧನಗರ್ ಮಾತನಾಡಿ, ಮೊಬೈಲ್ಗಳಿಂದ ನಮ್ಮ ಯುವ ಪೀಳಿಗೆಯು ಹಾಳಾಗುತ್ತಿದ್ದು, ಅದರ ಬಗ್ಗೆ ತಂದೆ ತಾಯಂದಿರು ಹೆಚ್ಚಿನ ನಿಗಾವಹಿಸಿ ಮೊಬೈಲ್ ಒಳ್ಳೆಯ ಕೆಲಸಗಳಿಗೆ ಮಾತ್ರ ಸೀಮಿತವಾಗುವಂತೆ ನೋಡಿಕೊಳ್ಳಬೇಕು. ವಿದ್ಯಾರ್ಥಿಗಳು ಜೀವನದಲ್ಲಿ ನಾವು ಕಲಿಯುವ ಸಮಯದಲ್ಲಿ ತಲೆ ಬಗ್ಗಿಸಿ ಪುಸ್ತಕ ಓದಿದರೆ ಜಗತ್ತಿನಲ್ಲಿ ಜೀವನ ಪೂರ್ತಿಯಾಗಿ ತಲೆ ಎತ್ತಿ ಓಡಾಡಲು ಆಗುತ್ತದೆ. ಅದರಂತೆಯೇ ಮಕ್ಕಳು ಸಹ ತಂದೆ ತಾಯಂದಿರಿಗೆ ಒಬ್ಬ ಒಳ್ಳೆಯ ವ್ಯಕ್ತಿಯಾಗಿ ಹೊರಹೊಮ್ಮಬೇಕು. ಅಂದಾಗ ಮಾತ್ರ ಅವರ ಋಣ ತೀರಿಸಲು ಸಾಧ್ಯ ಎಂದರು.
ನಿಮ್ಮೆಲ್ಲರೂ ಸಿಂಪಲ್ ಆಗಿ ನಾವು ಇದು ಮಾಡ್ಬೇಕಂದ್ರೆ ಮೊದಲು ನಾವು ನೋಡ್ತಾ ಇದ್ವಿ, ಕೀಪ್ಯಾಡ್ ಮೊಬೈಲ್ ಬಂತಂದ್ರೆ ಅದೇ ಒಂದು ದೊಡ್ಡದು ಅಂದ್ಕೊಂಡಿದ್ವಿ. ಬಟ್ ಇವತ್ತು ಬರ್ತಾ ಬರ್ತಾ ನಾವು ಐಪ್ಯಾಡ್ ವರೆಗೂ ಬಂದ್ಬಿಟ್ಟಿದ್ವಿ. ಅದೇ ರೀತಿ ಶಿಕ್ಷಣದಲ್ಲಿಯೂ ಸಹಿತ ನಾವು ಬೆಳವಣಿಗೆಯನ್ನು ಹೊಂದಬೇಕಾದಂಥ ಅವಶ್ಯಕತೆ ಇದೆ. ಆ ಒಂದು ದೃಷ್ಟಿಕೋನದಲ್ಲಿ ಎಲ್ಲೋ ನಡೀತಿರುವಂತಹ ಕ್ಲಾಸು ಇವತ್ತು ನಮ್ಮ ಒಂದು ಹಳ್ಳಿಯ ಜನ, ಹಳ್ಳಿಯ ಹುಡುಗರು ಅಲ್ಲಿ ಒಂದು ಬೆಂಗಳೂರು ಅಥವಾ ಬೆಳಗಾಮು, ಧಾರವಾಡ, ಡೆಲ್ಲಿಗೆ ಹೋಗಿ ಕಲಿಯುವಂಥ ಅವಕಾಶ ಇಲ್ಲ. ನಾವು ಅಲ್ಲಿಗೆ ಯಾಕೆ ಹೋಗಿ ಕಲಿಬೇಕು? ಅಲ್ಲಿ ನಡೆಯುತ್ತಿರುವಂತಹ ಕ್ಲಾಸ್ಗಳನ್ನು ಇದೇ ಸಂಸ್ಥೆಯಲ್ಲಿ, ಇದೇ ಹಳ್ಳಿಯಲ್ಲಿ ನಾವು ಕಲಿಯುವಂತಹ ಒಂದು ಅವಕಾಶವನ್ನ ಇವತ್ತು ಈ ಒಂದು ಸಂಸ್ಥೆ ಮಾಡಿಕೊಡ್ತಿರುವಂಥದ್ದು ನಿಜವಾಗ್ಲೂ ಒಂದು ಹೆಮ್ಮೆ ಪಡುವಂತಹ ಒಂದು ಗೌರವದ ಸಂಗತಿ ಅಂತ ನಾವು ಹೇಳ್ಬೇಕಾಗುತ್ತೆ. ಯಾಕಂದ್ರೆ ಇವತ್ತು ದುಡ್ಡನ್ನ ಎಲ್ಲರೂ ಕೊಡ್ಬೋದು, ಆದ್ರೆ ಶಿಕ್ಷಣವನ್ನು ಯಾರು ಕೊಡೋದಕ್ಕಾಗೋದಿಲ್ಲ. ದುಡ್ಡನ್ನು ನಾವು ಯಾವುದೇ ವಯಸ್ಸಿನಲ್ಲಾದ್ರೂ ಗಳಿಸ್ಬೋದು, ಆದ್ರೆ ಶಿಕ್ಷಣವನ್ನ ಯಾವುದೇ ವಯಸ್ಸಿನಲ್ಲಿ ಗಳಿಸಕ್ಕಾಗೋದಿಲ್ಲ. ಇವತ್ತು ಶಿಕ್ಷಣಕ್ಕಿರುವಂತಹ ಮಹತ್ವ ಬೇರೆ ಯಾವುದಕ್ಕೂ ಇಲ್ಲ. ಅದಕ್ಕೆ ಹೇಳ್ತೀವಿ ನಾವು ಶಿಕ್ಷಣವೇ ಸಂಪತ್ತು ಅಂತ. ನಾವು ಸಂಪತ್ತನ್ನ ಕಳ್ಕೊಳ್ಬೋದು, ಆದ್ರೆ ಶಿಕ್ಷಣವನ್ನ ನಾವು ಒಂದು ಸಾರಿ ಪಡೆದಿರುವಂತಹ ಶಿಕ್ಷಣವನ್ನ ನಾವು ಯಾವತ್ತೂ ಕಳ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಇವತ್ತು ನಮ್ಮ ಮುದ್ದು ಮಕ್ಕಳಲ್ಲಿ ಒಂದು ವಿನಂತಿ ಮಾಡ್ತೀನಿ, ನೀವೆಲ್ಲರೂ ಯಾರೂ ಬೇಜಾರಾಗುವಂತಹ ಅವಶ್ಯಕತೆ ಇಲ್ಲ. ನಾವು ಹಳ್ಳಿಯಲ್ಲಿ ಓದ್ತಾ ಇದ್ದೀವಿ ಅಥವಾ ನಮಗೆ ಫೆಸಿಲಿಟಿ ಇಲ್ಲ, ನಮಗೆ ಉತ್ತಮವಾದಂತಹ ಅವಕಾಶಗಳಿಲ್ಲ ಅನ್ನುವಂಥದ್ದು ಕೊರಗು ಯಾರಿಗೂ ಇರಬಾರ್ದು. ಯಾಕಂದ್ರೆ ಇವತ್ತು ನಾನಾಗಿರ್ಬೋದು ಅಥವಾ ನಮ್ಮ ಪಾಟೀಲ್ ಅಂತ ಸಹೋದರವರು, ಅವರು ಸಹಿತ ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ ಅವರು, ನಾವೆಲ್ಲರೂ ಸಹಿತ ಹಳ್ಳಿಯಲ್ಲೇ ಓದಿದಂಥವ್ರು. ನಾವೆಲ್ಲರೂ ಸಹಿತ ಓದಿರುವಂಥದ್ದು ಪ್ರೈಮರಿ ಗೌರ್ಮೆಂಟ್ ಸ್ಕೂಲಲ್ಲೇ ಓದಿರುವಂಥವ್ರು. ಇವತ್ತು ಈ ಮಾತನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಓದ್ಬೇಕಾದ್ರೆ, ಒಂದು ಸಾಧನೆಯನ್ನ ಮಾಡ್ಬೇಕಾದ್ರೆ ನಮ್ಮ ಹಳ್ಳಿ ಅಥವಾ ಕುಗ್ರಾಮ ಅಥವಾ ಕನ್ನಡ ಮಾಧ್ಯಮದಲ್ಲಿ ಓದ್ತಾ ಇದೀವಿ ಅಥವಾ ನಮಗೆ ಫೆಸಿಲಿಟಿ ಇಲ್ಲ ಅನ್ನುವಂಥದ್ದು ಯಾವತ್ತೂ ಸಹಿತ ನಮಗೆ ಅಡೆತಡೆ ಆಗಬಾರ್ದು. ಅದೆಲ್ಲವನ್ನ ಮೀರಿ ಇವತ್ತು ನಿಮ್ಮೆಲ್ಲರಿಗೂ ಒಂದು ಫೆಸಿಲಿಟಿಯನ್ನ ಇವತ್ತು ಈ ಸಂಸ್ಥೆ ನೀಡ್ತಾ ಇದೆ, ಅದು ಡಿಜಿಟಲ್ ಲೈಬ್ರರಿ. ಇವತ್ತು ಪುಸ್ತಕ ಅಥವಾ ಅದರ ಮಹತ್ವ ಎಷ್ಟಿದೆ ಅಂದ್ರೆ, ಓದುವ ಸಮಯದಲ್ಲಿ ನಿಯತ್ತಾಗಿ ಪುಸ್ತಕದ ಗೆಳೆತನವನ್ನ ಮಾಡು, ಮುಂದೆ ಒಂದು ದಿನ ಇಡೀ ಜಗತ್ತು ನಿನ್ನ ಗೆಳೆತನಕ್ಕಾಗಿ ದಾರಿ ಕಾಯುತ್ತದೆ ಅಂತಂದು ಹೇಳ್ತಾರೆ. ಇವತ್ತು ಈ ಒಂದು ಓದುವಂತಹ ಸಂದರ್ಭದಲ್ಲಿ, ಈ ಒಂದು ಶಿಕ್ಷಣವನ್ನ ಪಡೆಯುತ್ತಿರುವಂತಹ ಸಂದರ್ಭದಲ್ಲಿ ನಾವು ನಿಯತ್ತಾಗಿ ಒಂದು ಶಿಕ್ಷಣದ ಕಡೆಗೆ, ಒಂದು ಪುಸ್ತಕವನ್ನು ಓದೋದ್ರ ಕಡೆಗೆ ಅಥವಾ ನಮ್ಮ ಒಂದು ಸ್ಟಡಿ ಕಡೆಗೆ ನಾವು ಗಮನ ಕೊಟ್ರೆ ಮುಂದೆ ಖಂಡಿತವಾಗಿಯೂ ನಮಗೆ ಒಂದು ಉತ್ತಮವಾದಂತಹ ಭವಿಷ್ಯ ಇದೆ ಅಂತಂದು ಹೇಳ್ಬೇಕಾಗತ್ತೆ. ಆದ್ರೆ ಇವತ್ತಿನ ಈ ಒಂದು ಪರಿಸ್ಥಿತಿಯಲ್ಲಿ ನಾನು ಒಂದು ಮಾತನ್ನ ತುಂಬಾ ನೋವಿನಿಂದ ಹೇಳ್ಕೊಳ್ಬೇಕಾಗತ್ತೆ. ಈ ಒಂದು ಮಾತು ನಮ್ಮೆಲ್ಲ ತಂದೆ ಹಾಗೂ ತಾಯಂದಿರಿಗೆ ಇದು ಅನ್ವಯ ಆಗತ್ತೆ. ಇವತ್ತು ನಾವು ಏನ್ ಮಾಡ್ತಾ ಇದೀವಿ ಅಂದ್ರೆ, ನಮ್ಮ ಮಕ್ಕಳಿಗೆ ನಾವು ಎರಡು ತರದಂತಹ ಜೀವನವನ್ನು ನೋಡ್ತಾ ಇದೀವಿ. ಒಂದು ಮಟೀರಿಯಲಿಸ್ಟಿಕ್ ಲೈಫ್, ಇನ್ನೊಂದು ಎಜುಕೇಶನಲ್ ಲೈಫ್ ಅಂತಂದು. ಮಟೀರಿಯಲಿಸ್ಟಿಕ್ ಲೈಫ್ ಅಂದ್ರೆ ನಮ್ಮ ಮಕ್ಕಳಿಗೆ ನಾವು ಯಾವ ತರದಂತ ಬಟ್ಟೆ ಕೊಡಿಸ್ಬೇಕು, ನನ್ನ ಮಗ ಹೇಗೆ ಸ್ಟೈಲ್ ಆಗಿ ತಿರುಗಾಡ್ಬೇಕು, ಅವನು ಯಾವ ಮೊಬೈಲ್ ಯೂಸ್ ಮಾಡಬೇಕು, ಅವನು ಎಂಥ ಶೂಸ್ ಹಾಕೋಬೇಕು, ಅಥವಾ ಅವ್ನ ಫ್ರೆಂಡ್ಸ್ ಯಾವ ತರ ಇರಬೇಕು, ಅವ್ನ ಟೂರ್ ಕಳಿಸ್ಬೇಕು, ಇದ್ರ ಬಗ್ಗೆ ನಾವು ಚಿಂತೆ ಮಾಡ್ತಾ ಇದ್ದೀವಿ. ಇದು ಮಟೀರಿಯಲಿಸ್ಟಿಕ್ ಲೈಫ್ ಅಂತಂದು. ಬಟ್ ನಾವು ವಿಚಾರ ಮಾಡಬೇಕಾದಂಥದ್ದು, ನಮ್ಮ ಮಗ ಇವಾಗ ಓದ್ತಾ ಇರುವಂಥದ್ದು ಈ ವಯಸ್ಸು ಶಿಕ್ಷಣವನ್ನು ಪಡೆಯುತ್ತಿರುವಂತಹ ವಯಸ್ಸು. ಈ ಸಂದರ್ಭದಲ್ಲಿ ನಾವು ಅವನಿಗೆ ನೀಡಬೇಕಾದಂಥದ್ದು ಮೊಬೈಲು ಅಥವಾ ಒಳ್ಳೆ ಬಟ್ಟೆ ಅಥವಾ ಒಳ್ಳೆ ಬೈಕು ಅಥವಾ ಒಳ್ಳೆ ಕಾರು, ಒಳ್ಳೆ ಮೊಬೈಲ್ ಅಲ್ಲ. ನಾವು ಅವನಿಗೆ ನೀಡಬೇಕಾದಂಥದ್ದು ಒಳ್ಳೆ ಶಿಕ್ಷಣ ಹಾಗೂ ಒಳ್ಳೆಯ ಪುಸ್ತಕ ಅವಶ್ಯಕತೆ ಅವನಿಗಿದೆ. ಅದು ಇವತ್ತು ತಂದೆಗಳವರಿಗೆ ಒದಗಿಸ್ತಾರೆ. ನಾವು ಓದುವ ಸಂದರ್ಭದ ಓದುವಂತಹ ಸಂದರ್ಭದಲ್ಲಿ ಎಜುಕೇಶನ್ ಲೈಫ್ಗೆ ನಾವು ಮಹತ್ವ ಕೊಟ್ರೆ, ಅವರ ಒಂದು ಶಿಕ್ಷಣದ ಜೀವನಕ್ಕೆ ನಾವು ಮಹತ್ವ ಕೊಟ್ರೆ, ಆತ ಮುಂದೆ 60 ವರ್ಷ ಮಟೀರಿಯಲಿಸ್ಟಿಕ್ ಲೈಫ್ನ ಇವತ್ತು ಅವನು ಇವತ್ತು ಒಂದು ಜ್ವಲಂತ ನಿಮ್ಮ ಮುಂದೆ ನಾನು ತಮ್ಗೆಲ್ಲ ಅವನು ಇವತ್ತು ಒಂದು ಜ್ವಲಂತ ನಿಮ್ಮ ಮುಂದೆ ನಾನು ತಮ್ಗೆಲ್ಲ ತಮ್ಗೆಲ್ಲ ತಮ್ಗೆ ಇವತ್ತು ಈ ಒಂದು ಮಠಗಳಲ್ಲಿ ಇಂತಹ ಸಂಸ್ಥೆಗಳಲ್ಲಿ ನಾವು ಅದನ್ನು ತುಂಬಾ ಜನರು ಮಾತನಾಡಬೇಕು. ಬೇಗ ಕೊನೆಯದಾಗಿ ಒಂದು ಮಾತನ್ನ ಇಷ್ಟಪಡ್ತೀನಿ. ನೀವು ತಲೆ ಬಗ್ಗಿಸಿ ನನ್ನನ್ನು ನೋಡು, ನಾನು ಜೀವನದಲ್ಲಿ ನೀನು ತಲೆ ಎತ್ತಿ ತಿರುಗುವ ಹಾಗೆ ಮಾಡುತ್ತೇನೆ ಅನ್ನುವಂಥದ್ದು ಪುಸ್ತಕ ಹೇಳಿದ್ರೆ, ಇವತ್ತು ನಾವೆಲ್ಲರೂ ಯಾವ ಕಡೆಗೆ ಸಾಕ್ತಾ ಇದೀವಿ ಅಂದ್ರೆ, ನೀನು ಒಮ್ಮೆ ತಲೆ ಬಗ್ಗಿಸಿ ನನ್ನ ನೋಡು, ನೀನು ಜೀವನದಲ್ಲಿ ಎಂದೂ ತಲೆ ಎತ್ತದಂತೆ ಮಾಡ್ತೇನೆ ಅಂತ ಹೇಳುತ್ತಿರುವಂಥದ್ದು ಮೊಬೈಲ್.
ಯಾಕೆಂದ್ರೆ ಇವತ್ತು ನಾವು ಪ್ರತಿಯೊಬ್ಬರು ನೋಡ್ತಾ ಇದೀವಿ, ತಪ್ಪು ಅಂತ ನಾನು ಹೇಳಲ್ಲ, ಬಟ್ ಅದರ ಬಳಕೆ ಎಷ್ಟರ ಮಟ್ಟಿಗೆ ಇರಬೇಕು, ಅದನ್ನ ನಾವು ಹೇಗೆ ಬಳಸಬೇಕು ಅನ್ನುವಂಥದ್ದು ತುಂಬಾ ಮಹತ್ವ. ಇವತ್ತು ನಾವು ಮಕ್ಕಳ ಕೈಗೆ ಮೊಬೈಲ್ ಕೊಡಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ಯಾಕಂದ್ರೆ ಇವತ್ತು ಪ್ರತಿಯೊಂದು ಇರ್ತಾ ಇರುವಂತದ್ದು ಡಿಜಿಟಲ್. ಇವತ್ತು LKG UKG ಹೋಗ್ತಾ ಇರುವಂತ ಮಕ್ಕಳಿಗೂ ಸಹಿತ ಇವತ್ತು ಶಿಕ್ಷಣದಲ್ಲಿ ಏನಾಗಿದೆ ಅಂದ್ರೆ ಅವ್ರ ಹೋಮ್ವರ್ಕ್ ನ ಮೊಬೈಲ್ಗಳಲ್ಲೇ ಕಳ್ಸೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಬಟ್ ತಂದೆ ತಾಯಿ ಆದಂತವ್ರು ನಮ್ಮ ಜವಾಬ್ದಾರಿ ಏನಂದ್ರೆ, ನನ್ನ ಮಗನ ಕೈಯಲ್ಲಿ ಮೊಬೈಲ್ ಇದೆ, ಅಲ್ಲೇ ಕಳ್ಸೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಬಟ್ ತಂದೆ ತಾಯಿ ಆದಂತವ್ರು ನಮ್ಮ ಜವಾಬ್ದಾರಿ ಏನಂದ್ರೆ, ನನ್ನ ಮಗನ ಕೈಯಲ್ಲಿ ಮೊಬೈಲ್ ಇದೆ, ಆತ ಅದನ್ನ ಯಾವುದಕ್ಕೆ ಯೂಸ್ ಮಾಡ್ತಾ ಇದ್ದಾನೆ ಅದನ್ನ ಗಮನಿಸಬೇಕಾದಂಥದ್ದು ನಮ್ಮ ಕರ್ತವ್ಯ ಇದೆ. ಅದೇ ರೀತಿಯಾದಂಥ ಮಕ್ಕಳು ಸಹಿತ ತಾವು ಸಹಿತ ಗಮನ ಕೊಡಬೇಕು. ತಂದೆ ತಾಯಿಗಳು ಕಷ್ಟಪಟ್ಟು ನಮ್ಮನ್ನು ಇವತ್ತಿಲ್ಲಿ ಕಳಿಸ್ತಾ ಇದ್ದಾರೆ, ನಮ್ಗೆ ಶಿಕ್ಷಣ ಕೊಡ್ತಾ ಇದ್ದಾರೆ ಅಂದ್ರೆ ನಾವು ಅವರಿಗೆ ಕೊಡುವಂತಹ ಒಂದೇ ಒಂದು ಬೆಲೆ ಏನಂದ್ರೆ ಅದು ನೀವು ಜೀವನದಲ್ಲಿ ಒಬ್ಬ ಒಳ್ಳೆ ವ್ಯಕ್ತಿ ಆಗ್ಬೇಕು. ಇವತ್ತು ಪ್ರತಿಯೊಬ್ಬರ ತಲೆಯಲ್ಲಿದೆ, ಶಿಕ್ಷಣ ಪಡೆದ ತಕ್ಷಣನೇ ಮಗನಿಗೆ ನೌಕರಿ ಹತ್ಬೇಕು. ಆ ಕಲ್ಪನೆ ತಪ್ಪು, ಅದನ್ನ ತೆಗೆದಾಕ್ಬೇಕು. ನನ್ನ ಶಿಕ್ಷಣ ಪಡಿಬೇಕು, ಆತ ಯಾವ ಕ್ಷೇತ್ರವನ್ನು ಕೊಡ್ತಾನೆ ಶ್ರೇಷ್ಠತೆಯನ್ನು ಬೇಕು. ಇವತ್ತು ನೌಕರಿ ಹಿಡಿದ್ರೆ ಆ ನೌಕರಿ ಶ್ರೇಷ್ಠ ಆಗ್ಬೇಕು, ಬಿಸ್ನೆಸ್ ಅಲ್ಲಿ ಯಶಸ್ವಿ ಬೇಕು, ಅಗ್ರಿಕಲ್ಚರ್ ಮಾಡಿ ಈ ರೀತಿಯಲ್ಲಿ ಹೊಂದಾಣಿಕೆಯಾಗಿ ಆ ರೀತಿಯಲ್ಲಿ ಅಗ್ರಿಕಲ್ಚರ್ ಮಾಡಿ ಆತ ಮುಂದೆ ಬರುವಂತ ಭಾವನೆಯನ್ನ ನೀವೆಲ್ಲರೂ ಹೊಂದಿದ್ದಾರೆ. ಇವತ್ತು ಜೀವನದ ಯಶಸ್ವಿ ಆಗೋದಕ್ಕೆ ಸಾಧ್ಯ ಇದೆ. ಇಂಥ ಒಂದು ಹಳ್ಳಿಯಲ್ಲಿ ಆಗ ನಮ್ಮ ಗುರುಗಳು ಹೇಳ್ತಾ ಇದ್ರು, ಕುಗ್ರಾಮದಲ್ಲಿ ಈ ಒಂದು ಶಿಕ್ಷಣ ಸಂಸ್ಥೆ ಅಂತದ್ದು. ಕುಗ್ರಾಮ ಇದು ಗ್ರಾಮ, ಕುಗ್ರಾಮ ಅಂದ್ರೆ ಸುಚಿತವಾಗಿರುವಂತಹ ಒಂದು ಸುಶಿಕ್ಷಿತ ಸಂಸ್ಕಾರಯುತ ಶಿಕ್ಷಣ ಇರುವಂತಹ ಮಾತ್ರ ಒಂದು ಸಂಸ್ಥೆ ಅಂದ್ರೆ ಅದು ಒಂದು ಕೌಲುಗುಡ್ಡದ ಸಂಸ್ಥೆ ಅಂತಂದು ನಾನು ಹೆಮ್ಮೆಯಿಂದ ಹೇಳ್ಬೇಕಾಗತ್ತೆ. ಅಂತ ಒಂದು ಕೆಲಸವನ್ನ ನಿರ್ವಹಿಸ್ತಿರುವಂತಹ ಪೂಜ್ಯರಿಗೆ ನಾವೆಲ್ಲರೂ ಸದಾ ಬೆನ್ನೆಲುಬಾಗಿ ಸಂಸ್ಥೆ ಅಂದ್ರೆ ಅದು ಒಂದು ಕೌಲುಗುಡ್ಡದ ಸಂಸ್ಥೆ ಅಂತಂದು ನಾನು ಹೆಮ್ಮೆಯಿಂದ ಹೇಳ್ಬೇಕಾಗತ್ತೆ. ಅಂತ ಒಂದು ಕೆಲಸವನ್ನ ನಿರ್ವಹಿಸ್ತಿರುವಂತಹ ಪೂಜ್ಯರಿಗೆ ನಾವೆಲ್ಲರೂ ಸದಾ ಬೆನ್ನೆಲುಬಾಗಿ.
ಸಾಹಿತಿ ವೀರೇಶ್ ಪಾಟೀಲ್ ಉಪನ್ಯಾಸ ನೀಡಿದರು. ಈ ವೇಳೆ ಸುಟ್ಟಟ್ಟಿ ಚಂದ್ರಶೇಖರ್ ಸ್ವಾಮೀಜಿ, ಕೋಳಿಗುಡ್ಡದ ಸ್ವರೂಪಾನಂದ ಸ್ವಾಮೀಜಿ, ಬಾಡಗಿ ಬನಸಿದ್ದ ಮಹಾರಾಜರು, ಧಾರವಾಡದ ಸಿಪಿಐ ಬಸನಗೌಡ ಪಾಟೀಲ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
Punch ನ್ಯೂಸ್ಗಾಗಿ ಕವಲಗುಡ್ಡದಿಂದ ವಿಜಯ್ ಮಹಾಂತೇಶ್ ಅರಕೇರಿ.